ದೇವನಹಳ್ಳಿ ಪಟ್ಟಣದ ಜಿಲ್ಲಾ ಪತ್ರಕರ್ತರ ಭವನದಲ್ಲಿ ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ದ್ಯಾವರಹಳ್ಳಿ ಚಂದ್ರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿ, ಅವರ ಕುರಿತು ಇರುವ ಇಲ್ಲಸಲ್ಲದ ಆರೋಪದ ಬಗ್ಗೆ ಸ್ಪಷ್ಟೀಕರಣ ನೀಡಿದರು. ನಾನು ಒಬ್ಬ ದಲಿತ ಸಮುದಾಯದ ಮುಖಂಡನಾಗಿ ದಲಿತ ಸಮುದಾಯವನ್ನೇ ನಿಂದಿಸಲು ಸಾಧ್ಯವಾ? ನನ್ನ ರಾಜಕೀಯ ವೈರಿಗಳು ನನ್ನ ಧ್ವನಿಯನ್ನು ಅನುಕರಿಸಿ ದ್ವೇಷ ಹುಟ್ಟುವಂತೆ ಮಾಡ್ತಾ ಇದ್ದಾರೆ. ನನ್ನ ರಾಜಕೀಯ ಏಳಿಗೆಯನ್ನು ಸಹಿಸದ ಕಿಡಿಗೇಡಿಗಳು ಅಪಪ್ರಚಾರ ಮಾಡುತ್ತಿದ್ದಾರೆ. ಈ ನಕಲಿ ಆಡಿಯೋನ ಬಳಸಿ ಯಾವುದೇ ರೀತಿಯ ಸುದ್ದಿ ಮಾಡಬಾರದು ಅಂತ ನ್ಯಾಯಾಲಯದಲ್ಲಿ ತಡೆಯಾಜ್ಞೆ ತಂದಿದ್ದೇನೆ ಅಂತ ತಿಳಿಸಿದರು.
ಮಾನ್ಯ ಸಚಿವರಾದಂಥ ಸಮುದಾಯವನ್ನು ನಾನು ಬೈದಿದ್ದೀನಿ ಅಂತ ಫೇಕ್ ಆಡಿಯೋ ಮಾಡಿ ಬಿಟ್ಟಿದ್ದಾರೆ. ಅದು ನಂದಲ್ಲ. ಆಮೇಲೆ ನಮ್ಮ KH Muniyappa ಅಪ್ಪಾಜಿಯವರ ಬಗ್ಗೆ ನನಗೆ ಅಪಾರವಾದ ಗೌರವ ಇದೆ. ನಾನು ಕಾಂಗ್ರೆಸ್ ಪಾರ್ಟಿಯಲ್ಲೇ ದುಡ್ಕೊಂಡು ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ಬರ್ತಾ ಇದ್ದೀವಿ. ಈ ಬಗ್ಗೆ ನನ್ನ ಬಗ್ಗೆ ರಾಜಕೀಯ ಕುತಂತ್ರಿಗಳು, ಕಿಡಿಗೇಡಿಗಳು ಬೇಕು ಅಂತೇಳಿ ಕುತಂತ್ರ ಮಾಡಿ ನನ್ನ ವಾಯ್ಸು ಇದು ಮಾಡಿ ಫೇಕ್ ಮಾಡಿ ಎಲ್ಲ ಕಡೆನೂ ಹರಡಿಸಿದ್ದಾರೆ. ಹಾಗೂ ಬಂದುಬಿಟ್ಟು ಮುಂದಿನ ದಿನಗಳಲ್ಲಿ ನಮ್ಮ KH Muniyappa ಸಾಹೇಬರು ಏನಿದ್ದಾರೆ ನನ್ನ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದಾರೆ, ದಯವಿಟ್ಟು ನನ್ನ ಕ್ಷಮಿಸಬೇಕು. ನಾನು ಯಾವುದೇ ಥರ ಆ ಥರ ಆಡಿಯೋ ಆಗಲಿ ಯಾವುದೇ ರೀತಿ ನಾನು ಎಲ್ಲನೂ ಮಾತಾಡಲೂ ಇಲ್ಲ. ಆಮೇಲೆ ಆ ವಿಚಾರವಾಗಿ ಫೇಕ್ ಮಾಡಿ ಎಲ್ಲ ಕಡೆಯೂ ಅಳಿಸ್ತಾ ಇದ್ದಾರೆ. ಹಾಗೂ ಬಂದುಬಿಟ್ಟು ರಾಜಕೀಯ ಜೀವನದಲ್ಲಿ ನಾನು ಜಿಲ್ಲಾ ಪಂಚಾಯಿತಿ ಆಕಾಂಕ್ಷಿ ಅಂತೇಳಿ ನಾನು ಮಾಧ್ಯಮ ವರ್ಗದಲ್ಲಿ ಕೆಲವೊಂದು ಸಾಮಾಜಿಕ ಸೇವೆಯಲ್ಲಿ ತೊಡಸ್ಕೊಂಡಿದ್ದೆ. ಹಾಗಾಗಿ ಜನಗಳು ಸಹಿಸೋಕ್ಕಾಗ್ದಿರ ಈ ಥರ ಕೆಟ್ಟ ದೃಷ್ಟಿಯಲ್ಲಿ ನನಗೆ ಕಳಂಕ ಥರ ಅಂತ ಮಾಡಿದ್ದಾರೆ. ಆ ವಿಚಾರವಾಗಿ ನಾನು ಮಾನ್ಯ ನ್ಯಾಯಾಲಯಕ್ಕೆ ವರದಿ ಸಲ್ಲಿಸಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ತಡೆಯಾಜ್ಞೆಯೂ ಸಹ ಸಿಕ್ಕಿರುತ್ತೆ. ಮುಂದಿನ ದಿನಗಳಲ್ಲಿ ಯಾರೋ ನಮ್ಮ ತುಂಬ ಬೇಕಾದರೆ ನಮ್ಮೂರಿನ ಒಬ್ಬ ಕಿಡಿಗೇಡಿ ಈ ಥರ ಮಾಡಿದ್ದಾರೆ ಅಂತ ನಮ್ಮ ಗಮನಕ್ಕೆ ಬಂದಿದೆ. ಅವ್ರನ್ನೂ ಸಹ ಕೋರ್ಟಲ್ಲಿ ಪಾರ್ಟಿ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಅದೇನು ಅಂತ ಸತ್ಯ ಅಸತ್ಯಗಳು ಕೋರ್ಟಿನ ಮುಖಾಂತರ ಹೊರಬೀಳುತ್ತೆ. ಹಾಗಾಗಿ ಸಮಾಜ ಸೇವೆಯಲ್ಲಿ ನಾನು ತೊಡಸ್ಕೊಂಡಿರೋದ್ರಿಂದ ನನ್ನ ಮೇಲೆ ಏನು ಈ ಸಮುದಾಯ ತಪ್ಪು ತಿಳ್ಕೊಂಡಿದ್ದಾರೆ, ಯಾವುದೇ ರೀತಿಯಾದ ನನ್ನ ಆಡಿಯೋನ ಫೇಕ್ ಮಾಡಿಬಿಟ್ಟಿದ್ದಾರೆ, ಇವರಿಗೆ ಎಲ್ಲ ಮುಂದಿನ ದಿನಗಳಲ್ಲಿ ನ್ಯಾಯ ಉತ್ತರ ಕೊಡ್ತೀನಿ ಅಂತೇಳಿ ಈ ಸಂದರ್ಭದಲ್ಲಿ ಸರ್ ಸಚಿವರ ಸಾಹೇಬ್ರನ್ನ ನಾನು ಭೇಟಿಯಾಗಿ ಈ ಥರ ಆಗಿದೆ ಅಂತ ನಾನು ನೋವು ವ್ಯಕ್ತಪಡಿಸಿದ್ದೀನಿ, ಹೇಳ್ಬಿಟ್ಟು ಬಂದಿದ್ದೀನಿ. ಅದು ಸಾಹೇಬರು ಏನು ಅಂತ ಉತ್ತರ
ಈ ನಕಲಿ ಆಡಿಯೋ ಯಾರ್ಯಾರ ನಡುವೆ ಮಾತಾಡಿರೋದು ಸರ್? ಆ ಸಂಭಾಷಣೆ ಯಾರ್ಯಾರ ನಡುವೆ ನಕಲಿನೇ ಆಗಿರ್ಬೋದು, ಯಾರ್ಯಾರ ನಡುವೆ ಮಾತಾಡಿರೋದು ವೈರಲ್ ಮಾಡಿರೋದು?
ಸರ್ ಅದು ಯಾರು ಸರ್, ಆ ಹೆಸರುಗಳು ಗೊತ್ತಿಲ್ಲ ನನಗೆ, ಆ ಆಡಿಯೋನೂ ಗೊತ್ತಿಲ್ಲ, ದಿನಕರ
ಅಲ್ಲ, ನೀವು ಯಾರ ಜೊತೆ ಮಾತಾಡ್ದಂಗೆ ನಕಲಿ ವೈರಲ್ ಮಾಡಿದ, ನಕಲಿ ಆಡಿಯೋ ವೈರಲ್ ಮಾಡಿದ್ದಾರೆ ಅಂತ?
ಸರ್ ಯಾರೋ ವೆಂಕಟೇಶು ಅಂಥೇಳಿ ತೆಲುಗಲ್ಲಿ ಮಾತಾಡಿದ್ದಾರೆ. ಆ್ಯಕ್ಚುಲಿ ನಾನು ಜಾಸ್ತಿ ಬಳಸೋದೇ ಕನ್ನಡ. ಆ ತೆಲುಗಲ್ಲಿ ಏನು ಮಾತಾಡಿದ್ದಾರೆ ನನಗೂ ಅದು ಸ್ವಲ್ಪ ಅರ್ಥ ಆಗಿಲ್ಲ, ಏನು ಅಂತಲೇ ಗೊತ್ತಿಲ್ಲ. ಬಟ್ ವಾಯ್ಸ್ ನಂದು ಅಂತೇಳಿ ಎಲ್ಲ ಕಡೆ ಅಪಪ್ರಚಾರ ಆಗ್ತಾ ಇರೋದು ಗೊತ್ತಾಗಿದೆ. ಆಮೇಲೆ ಅದರಲ್ಲಿ ನಾನು ಎಲ್ಲ ಕೋರ್ಟ್ಗೆ ಸಲ್ಲಿಸಿದಾಗ ಕಂಡು ಬಂದಿದ್ದೇನೆ ಅಂದರೆ KH Munirayappa ಅಂತ ಏನೋ ಇದೆ, ಅದ್ರ ಬಗ್ಗೆ ಏನೋ ಸಮುದಾಯದಲ್ಲಿ ಬೈದಿದ್ದೀನಿ ಅಂತ ನನ್ನ ಅಪಾರ ತಪ್ಪು ತಿಳ್ಕೊಂಡು ಎಲ್ಲ ಕಡೆ ಅದು ಅಡಿಗೆ ಹೋಗ್ತಾ ಇದೆ.
ನಂದು ಏನು ತಪ್ಪು ಸಂಕಲ್ಪ ತಿಳ್ಕೊಂಡಿದ್ದಾರೆ ಅವರು, ನಮ್ಮನ್ನು ದಯವಿಟ್ಟು ಕ್ಷಮಿಸಬೇಕು. ನಾನು ಯಾವುದೇ ರೀತಿ ನನ್ನ ಸಮುದಾಯ, ಯಾವುದೇ ಸಮುದಾಯದ ಬಗ್ಗೆನೂ ನಾನು ಮಾತಾಡಲ್ಲ, ಮಾತಾಡೋದು ಇಲ್ಲ. ನಾನು ಒಬ್ಬ ದಲಿತನಾಗಿ ಯಾರನ್ನೂ ಆ ಥರ ನಾನು ಯಾರನ್ನೂ ನಿಂದೆ ಮಾಡಿಲ್ಲ. ಈ ಜಾತಿ ನಿಂದೆ ಮಾಡಿರೋದೆಲ್ಲ ಸುಳ್ಳು. ಇದನ್ನ ಎಲ್ಲರೂ ತಿಳ್ಕೊಳ್ಬೇಕು ಈ ಸಂದರ್ಭದಲ್ಲಿ ಅಂತ ಹೇಳಿ.
ವರದಿ ಅಕ್ಷಯ್ ವಿ, ದೇವನಹಳ್ಳಿ.
MENDU NEWS NETWORK, ಸತ್ಯದ ಕನ್ನಡಿ.